Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 2ಅರಸುಗಳು 18ನೇ ಅಧ್ಯಾಯ 7ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ಇವನ ಸಂಗಡ ಇದ್ದುದರಿಂದ ಎಲ್ಲಿಗೆ ಹೋದರೂ ಕೃತಾರ್ಥನಾಗಿ ಬರುತ್ತಿದ್ದನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಇಲ್ಲಿ ದೇವರು ಹಿಜ್ಕೀಯನೊಂದಿಗೆ ಇದ್ದು ದೇವರು ಅವನನ್ನು ಏನ್ ಮಾಡ್ತಾ ಇದ್ದಾರೆ? ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಅವನನ್ನು ಕೃತಾರ್ಥರನ್ನಾಗಿ ಮಾಡ್ತಾ ಇದ್ದಾರೆ. ಹಿಜ್ಕೀಯನು ಎಲ್ಲಿಗೆ ಹೋದರೂ ಅವನೇನಾಗಿ ಬರ್ತಾ ಇದ್ದನಂತೆ? ಅಭಿವೃದ್ಧಿಯಾಗಿ ಬರ್ತಾ ಇದ್ದನಂತೆ, ಕೃತಾರ್ಥನಾಗಿ ಬರುತ್ತಾ ಇದ್ದನು, ಸಫಲನಾಗಿ ಬರುತ್ತಾ ಇದ್ದನು. ಪ್ರೀತಿಯುಳ್ಳ ದೇವಜನರೇ, ಹೇಗೆ ದೇವರು ಹಿಜ್ಕೀಯನೊಂದಿಗೆ ಇದ್ದು ಅವನ ಕಾರ್ಯಗಳನ್ನು ಸಫಲತೆ ಮಾಡಿದರು, ಹೇಗೆ ದೇವರು ಹಿಜ್ಕೀಯನೊಂದಿಗೆ ಇದ್ದು ಅವನ ಕಾರ್ಯಗಳನ್ನ ಕೃತಾರ್ಥರನ್ನಾಗಿ ಮಾಡಿದರು, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮೊಂದಿಗೆ ಇದ್ದು, ಹಿಜ್ಕೀಯನಂತೆ ನಮ್ಮೊಂದಿಗೆ ಇದ್ದು ಕರ್ತನು ನಮ್ಮನ್ನು ಏನ್ ಮಾಡುವವನಾಗಿದ್ದಾನೆ? ಅಭಿವೃದ್ಧಿ ಮಾಡುವವನಾಗಿದ್ದಾನೆ. ನಮ್ಮ ಕೈ ಇಟ್ಟು ಮಾಡುವಂತ ಪ್ರಯಾಸಗಳನ್ನ ಕರ್ತನು ಅಭಿವೃದ್ಧಿ ಮಾಡುವವನಾಗಿದ್ದಾನೆ. ನಮ್ಮನ್ನ ಕೃತಾರ್ಥರನ್ನಾಗಿ ಕರ್ತನು ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಹಿಜ್ಕೀಯನ ದೇವರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ಬಲಪಡಿಸುವವರಾಗಿದ್ದಾರೆ. ನಮ್ಮ ಕೈ ಇಟ್ಟು ಮಾಡುವಂತ ಪ್ರಯಾಸಗಳನ್ನ ಕರ್ತನು ಅಭಿವೃದ್ಧಿ ಪಡಿಸುವವರಾಗಿದ್ದಾರೆ. ನಮ್ಮ ಪ್ರಯತ್ನಗಳನ್ನ ಕರ್ತನು ಸಫಲ ಮಾಡುವವನಾಗಿದ್ದಾನೆ. ನಾವು ಹೋಗುವ ಮಾರ್ಗಗಳಲ್ಲಿ, ಬರುವ ಮಾರ್ಗಗಳಲ್ಲಿ ಕರ್ತನು ಹಿಜ್ಕೀಯನಂತೆ ನಮ್ಮನ್ನ ಕೃತಾರ್ಥರನ್ನಾಗಿ, ಸಫಲತರನ್ನಾಗಿ ಮಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ಹಿಜ್ಕೀಯನ ದೇವರು ನಮ್ಮೊಂದಿಗಿದ್ದು ನಮಗೆ ಜಯವನ್ನ ಕೊಡುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವರೇ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂಥ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ಹಿಜ್ಕೀಯನಂತ ದೇವರೇ, ನೀನು ಅವರಿಗೆ ಜಯವನ್ನ ಕೊಡು. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.